ತಾರೀಕು ನಾವೇನು ವೋಟಿಂಗ್ ಮಾಡ್ತೀವಿ, ಅಲ್ಲಿವರೆಗೂ ನಾವು ಯಾರು ವಿಶ್ರಮಿಸೋದು ಬೇಡ. ಪ್ರತಿಯೊಬ್ಬರು ನಮ್ಮ ನಮ್ಮ ಬೂತ್ ಗಟ್ಟಿ ಮಾಡ್ಕೊಳ್ಳೋಣ. ಯಾಕಂದ್ರೆ ನಮ್ಮ ಬೂತ್ ಒಳಗೆ ನಾವು ಗಟ್ಟಿ ಇದ್ದೀವಿ ಅಂದ್ರೆ ನಾವು ಇಲೆಕ್ಷನ್ ಗೆದ್ದೀವಿ. ಅದಕ್ಕೆ ನಮ್ಮ ನಮ್ಮ ಬೂತ್ ಉಳಿದಿದೆ. ಇವತ್ತು ಈ ಚುನಾವಣೆ ನಮ್ಮ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಇರ್ಬೋದು, ಆದ್ರೆ ನಮ್ಮ ಈ ಚುನಾವಣೆ ಬಹಳ ಮೋದಿಜಿ ಅವ್ರನ್ನ ಗೆಲ್ಲಿಸ್ಬೇಕಂದ್ರೆ ನಾವೆಲ್ಲರೂ ಕೈ ಬಲಪಡಿಸ್ಬೇಕಾಗುತ್ತೆ. ಜಗದೀಶ್ ಶೆಟ್ಟರ್ ಸಾಹೇಬರು ಕೈ ಬಲಪಡಿಸುವಾಗ ಮೋದಿಜಿ ಅವ್ರು ಮೋದಿಜಿ ಅವ್ರು ಗೆಲ್ಲಿಸ್ತಾರೆ ನಾವು. ಅದಕ್ಕೆ ಇವತ್ತು ನಾವೆಲ್ಲರೂ ಇಲ್ಲಿ ವೇದಿಕೆ ಮೇಲೆ ಎಲ್ಲ ಏನೇನು ಸಮಸ್ಯೆಗಳಿದೆ ಎಲ್ಲ ಮರೆತು ಎಲ್ಲರೂ ಕೂಡಿದೇವೆ. ಕೂಡಿ ಈ ಒಂದು ಚುನಾವಣೆಯನ್ನ ಬೈಲಹೊಂಗಲ ನಾಡಿನಿಂದ ಇವತ್ತು ನಾವೆಲ್ಲ ಪಬ್ಲಿಕ್ ಸಭೆ ಮಾಡ್ಬೇಕಂತ ಕೇಳ್ಕೊಂಡಾಗ ಅವರು ಶೆಟ್ಟರ್ ಸಾಹೇಬ್ ಒಪ್ಪಿದ್ರು. ಬಂದು ಇವತ್ತು ನಾವು ತಮ್ಮೆಲ್ಲ ಪ್ರತಿಯೊಂದು ಊರಿಂದ ಎಲ್ಲ ಬಂದಿದ್ದೀರಿ. ಇವತ್ತು ನೀವೆಲ್ಲ ಪ್ರಮುಖ ಕಾರ್ಯಕರ್ತರು ಕೂಡಿದಿರಿ. ಇವತ್ತು ಪ್ರಮುಖ ಕಾರ್ಯಕರ್ತರ ಒಂದು ಸಭೆ ಇದು. ಇವತ್ತು ತಮ್ಮೆಲ್ಲರದ್ದು ಜವಾಬ್ದಾರಿ ಏನಪ್ಪಾ ಅಂತಂದ್ರೆ, ಪ್ರತಿಯೊಂದು ಊರೊಳಗೆ ನೀವೆಲ್ಲರೂ ಇವತ್ತು ಏನಿಲ್ಲಿ ಕೆಲವೊಂದು ವಿಚಾರಗಳು ವಿನಿಮಯಗಳು ಆಗ್ತಾವ, ನಾವೇನೇನು ನಮ್ಮ ನಾಯಕರು ಮಾತಾಡ್ತಾರ ಅವೆಲ್ಲ ವಿಚಾರಗಳನ್ನ ತಾವೆಲ್ಲ ತಮ್ಮ ತಮ್ಮ ಊರಿಗೆ ಹೋಗಿ, ಯಾಕಂದ್ರೆ ಇಲ್ಲಿ ನೀವು ಇಲ್ಲಿ ಎದ್ದು ಹೋಗಿ ಮನ್ಯಾಗ ಸುಮ್ಮನೆ ಕುಂತ್ರೆ ಆಗೋದಿಲ್ಲ ಇಲೆಕ್ಷನ್. ಯಾಕಂದ್ರೆ ಈ ಇಲೆಕ್ಷನ್ ಹೆಂಗೈತಪ್ಪ ಅಂತಂದ್ರೆ, ನೀವೆಲ್ಲ ನೋಡಿದ್ರೆ ಕಾಂಗ್ರೆಸ್ ಅವ್ರು ಅಪಪ್ರಚಾರ ಮಾಡ್ಕೊಂಡು ಹೋಗಿರ್ತಾರೆ. ಇವತ್ತು ನಾವು ಗ್ಯಾರಂಟಿ ಕೊಟ್ಟಿವಿ, ಅದನ್ನ ಕೊಟ್ಟಿವಿ, ಇದನ್ನ ಕೊಟ್ಟಿವಿ ಅಂತೇಳಿ. ಆ ಗ್ಯಾರಂಟಿಗಳು ಇನ್ನೂ ಭಾಳ ಮಂದಿ ಮುಟ್ಟೇನಿಲ್ಲ ಅವು. ಅದಕ್ಕೆ ಆ ಗ್ಯಾರಂಟಿಗಳನ್ನ ತೆಗೆದು ಹೋಗಿನಂತ ಮೊದಲ ನಮ್ಮ ದೇಶದ ಭದ್ರತೆ ಮತ್ತು ದೇಶ ಮುಂದುವರಿಬೇಕು. ಇವತ್ತು ನೋಡ್ರಿ, ನಮ್ಮ ಭಾರತ ದೇಶ ಮೊದಲ ಬೇರೆ ದೇಶ ಏನಂತಿದ್ರು ಅಂದ್ರೆ ದೇಶಕ್ಕೆ ಈ ಬಡ ಬಡವ್ರ ದೇಶ ಹವಾ ಆಡ್ಸೋ ಭಾಳ ಅಂತ ಹೇಳ್ತಿದ್ರು ಅವ್ರು. ಅದಕ್ಕೆ ಇವತ್ತು ಪ್ರಧಾನಮಂತ್ರಿಗಳು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಇಲ್ಲಿವರೆಗೂ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ನಮ್ಮ ದೇಶದ ಚಿತ್ರಣ ಬದಲಾಗಿದೆ. ಬೇರೆ ದೇಶದವ್ರು ಏನಾರ ಸಮಸ್ಯೆಗಳು ಬಂದವ್ರು ಇಂಡಿಯಾದವ್ರು ಕೇಳೋಣಪ್ಪ ಅನ್ನುವಂಥದ್ದು. ಇವತ್ತು ನೋಡಿ, ಕೆಲವೊಂದು ಕಡೆ ಯುದ್ಧ ಆದಾಗ ಭಾರತ ದೇಶದ ಪ್ರಧಾನಮಂತ್ರಿಗಳು ಅದನ್ನ ಯುದ್ಧ ಅಲ್ಲಿ ಅವ್ರನ್ನ ಸಮಾಧಾನ ಮಾಡೋ ಸಲುವಾಗಿ ಅವ್ರನ್ನ ಕರೀತಾರೆ ಅನ್ನುವಂಥ ಒಂದು ವ್ಯವಸ್ಥೆ ಸಹ ಇವತ್ತಿತ್ತು. ಅದಕ್ಕೆ ಇವತ್ತು ಭಾರತ ದೇಶ ಅಂದ್ರೆ ಇವತ್ತು ಇಡೀ ವಿಶ್ವಕ್ಕೆ ಮಾದರಿ ಆದಂಥ ಒಂದು ದೇಶ ಆಗ್ಯದ. ನಾವು ಇಷ್ಟು ವರ್ಷ ಬರೀ ಮುಂದುವರಿಯುತ್ತಿರುವಂಥ ದೇಶ ಅಂತಿದ್ದೆವು. ಇನ್ನು ಬರಬರ್ತಾಗಿ ಹೇಳಿದಾರ ಅವ್ರು. ಇವತ್ತು ನೀವು ಮೋದಿಜಿಯವ್ರ ಭಾಷಣ ಕೇಳ್ಬೇಕು ಎಲ್ಲ ಕಡೆ. ಅವ್ರು ಏನು ಹೇಳ್ತಾರಂದ್ರೆ, ಈ ಇಷ್ಟು ದಿವಸ ಏನು ನಾವು ಮಾಡಿದ್ವಲ್ಲ ಹತ್ತು ವರ್ಷ, ಈ ಹತ್ತು ವರ್ಷ ಬರೀ ಟ್ರೇಲರ್ ಐತೆ, ಮುಂದೆ ಬರುವಂಥ ದಿನಮಾನದೊಳಗೆ ನಾವಿನ್ನೂ ಒಂದು ಪಿಕ್ಚರ್ ಬಾಕಿ ಅಂತ ಹೇಳ್ತಾರೆ. ಅಂದ್ರೆ ಇನ್ನೂ ಹೆಚ್ಚೆಚ್ಚು ನಾವು ಅದು ಜನರಿಗೆ ತಲುಪುವಂಥ ಕೆಲಸಗಳು ಮಾಡ್ತೀವಿ ಅನ್ನುವಂಥ ಮಾತನ್ನ ಇವತ್ತು ಪ್ರಧಾನಮಂತ್ರಿಗಳು ಹೇಳಿದಾರೆ. ಅದಕ್ಕೆ ಆ ನಿಟ್ಟಿನೊಳಗೆ ನಾವೆಲ್ಲರೂ ಕಾರ್ಯೋನ್ಮುಖರಾಗಬೇಕಾಗಿದೆ. ಇವತ್ತು ನಾವು ಯಾರು ಹೆಚ್ಚು ಮಾತಾಡೋದು ಬೇಡ. ಇವತ್ತಲ್ಲಿ ಜಗದೀಶ್ ಶೆಟ್ಟರ್ ಸಾಹೇಬ್ರು ನಮ್ಮ ಈ ಕ್ಯಾಂಡಿಡೇಟ್ ಏನಾಗಿದಾರಲ್ಲ, ಇವತ್ತು ಭಾಳ ಜನ ಅವ್ರು ಹೊರಗಿನವ್ರು ಬಂದಾರ, ಹಂಗೆ ಹಿಂಗೆ ಹಿಂಗೆ ಮಾತಾಡ್ತಿರ್ತಾರೆ. ಇವತ್ತು ನೀವೆಲ್ಲ ನೋಡಿದಿರಿ, ಅವರು ಮುಖ್ಯಮಂತ್ರಿಯಾಗಿ ನಮ್ಮ ಕರ್ನಾಟಕವನ್ನ ಸಾಕಷ್ಟು ಅಭಿವೃದ್ಧಿ ಮಾಡಿದಂಥ.
ನಾವು ಮೂರು ಮಂದಿ ಹೆಂಗಾಗಿರೋದು ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ಅವರು ಒಂದೇ ಪಕ್ಷದಾಗ ಅವ್ರು ಇಬ್ರು ಇರ್ಬೋದು. ನಾನು ಹೆಂಗಾಗೈತೆ, ನಾನು ಎಲ್ಲರೂ ಕೂಡ ಶಂಕರ್ ಮಾಡೋಗಿದ್ರೆ ಅಂದ್ರೆ ಏನಪ್ಪ ಹೋಗಿ ಅಂತಂತ ನನಗೆ ಎಲ್ಲರಿಗೂ ಒಂದು ಬ್ರ್ಯಾಂಡ್ ಆಗ್ಬಿಡ್ತದೆ. ಆ ಕಾರಣಕ್ಕೆ ಅವ್ರು ಅಧಿಕಾರದಾಗಿದ್ದವರು ಅವ್ರ ವಿರುದ್ಧ ನಾ ಕೈ ಮಾಡ್ಕೋತ ಬಂದೇನೆ. ಆ ಕಾರಣಕ್ಕಾಗಿಂದ ನಾವು ಈ ಕ್ಷೇತ್ರದಲ್ಲಿ ಎಲ್ಲಾದ್ರೂ ನಾವು ಯಾರು ತಪ್ಪು ವಹಿಸ್ಕೋಬೇಡ್ರಿ. ನಾವು ಮೂರು ಮಂದಿ ಕೊಡೇವು, ಭಾಳ ಲೀಡ್ ಕೊಡ್ತೇವು, ಹಂಗೆ ಹಿಂಗೆ ಅನ್ನಕ್ಕೆ ಹೋಗೋದು ಬೇಡ. ಕಾಂಗ್ರೆಸ್ದವರು ಅಭ್ಯರ್ಥಿನೂ ಅಷ್ಟು ಸರಳ ತಿಳ್ಕೊಬೇಡ್ರಿ ನೀವು. ಅವ್ರು ನಾವು ಮುಂಜಾನೆ ಅಡ್ಡಾಡ್ ಬಂದ್ರೆ ಅವ್ರು ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ. ಅದಕ್ಕೆ ನಾವು ಮೂರು ಮಂದಿ ಒಂದೇ ಕಡೆ ನಾವು ಹೋದ್ರೆ, ನಾವು ಮೂರು ಮಂದಿ ಒಂದೇ ಕಡೆ ಹೋದ್ರೆ ಮಂದಿಗೆ ಒಂದು ಸಂದೇಶ ರವಾನೆ ಆಗ್ತದೆ. ಇಲ್ಲಪ್ಪ, ನಾವು ಮುಂದೆ ಏನಾಗತ್ತೋ ಬಿಟ್ಟತ್ತೋ ಅದು ಬೇಡ. ಹಿಂದೆ ಜಗದೀಶ್ ಶೆಟ್ಟರ್ ಸಾಹೇಬ್ ನಮ್ಮ ಜಿಲ್ಲೆಗೆ ಬಂದವ್ರು ನಿಂತಾರ, ಎನ್ ಡಿ ಎ ಅಭ್ಯರ್ಥಿ ಆಗ್ಯಾರಂದ್ರೆ ನಾವು ಮೂರು ಮಂದಿ ಕೂಡಿ ಇಡೀ ಕ್ಷೇತ್ರಾದ್ಯಂತ ಐದು ದಿನ ನಾವು ಟೂರ್ ಹಾಕೋಣ. ನಾವು ಮನೆ ಮಾಡ್ಕೋತೇನೆ. ಒಂದೇನಂದ್ರೆ ಯಾವುದೇ ಒಂದು ಇದ್ರು, ಯಾರೇ ಇದ್ರೆ ಗುರು ಇರ್ಬೋದು, ವಿಜಯ ಇರ್ಬೋದು, ನೀವು ಎಲ್ಲ ಮರೀರಿ. ಹಂಗ ಹಿಂಗ ಏನು ಇಲ್ಲ, ಸೀದಾ ಹೋಗೋದು, ಸೀದಾ ಕೆಲಸ ಮಾಡೋದು. ಪಕ್ಷದ ವೇದಿಕೆಯಿಂದ ಜಗದೀಶ್ ಶೆಟ್ಟರ್ ಸಾಹೇಬ ಬೇಕಾದ್ರೆ ನಿಮ್ಮ ಬೀಗರು ಇರ್ಬೋದು, ಅದನ್ನ ಎಂ ಪಿ ಎಲೆಕ್ಷನ್ ಆದ್ಮೇಲೆ ನೀವು ಬರ್ಬೇಕಾಗಿ ಕುಡಿಯಾಡಿ. ಈ ಎಲೆಕ್ಷನ್ ಮುಗಿದ ತನಕ ಎಲ್ಲರೂ ಒಂದ. ಆ ಕಾರಣಕ್ಕೆ ಎಲ್ಲರೂ ಒಂದಾಗಿ ನಮ್ಗೆ ಏನಾಗಬೇಕಾಗಿತ್ತಂದ್ರೆ ಮೂರು ಮಂದಿ ಕೂಡಿ ನಾವು ಏನಾರ ಇಲ್ಲಿ ಏನಾರ ನಾವು ಲೀಡ್ ಕೊಡ್ಲಿಲ್ಲ ಅಂದ್ರೆ ನಮಗೆ ಮೂರು ಮಂದಿಗೆ ಏನೂ ಮರ್ಯಾದೆ ಇರಂಗಿಲ್ಲ. ಮಾತಾಡಿ ಹೇಳಕಂದ್ರೆ ನಮ್ಮ ಪಕ್ಷದ ಆದೇಶ ಆಗ್ತದ. ಏನಾರ ಕುಮಾರಣ್ಣ ದೇವೇಗೌಡ ಏನಾರ ಎನ್ ಡಿ ಎ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಆಗ್ಯಾರು, ಯಾವುದೇ ಕಾರಣಕ್ಕೂ ನಿಮ್ಮ ಹಳೆ ಲೆಕ್ಕಾಚಾರ ಮರೀರಿ. ಅವ್ರ ಕರೆದಲ್ಲಿ ನೀವು ಅವ್ರಿಗೆ ಹೋಗ್ರಿ, ಅವ್ರು ಹೇಳೋ ಕೆಲಸ ಮಾಡ್ರಿ. ಗೌರವಯುತವಾಗಿ ನಿಮ್ಮನ್ನು ಅವ್ರು ನಡೆಸ್ಕೋಬೇಕು, ನೀವು ಗೌರವಯುತವಾಗಿ ಅವ್ರು ಕೂಡ ಇರಬೇಕು. ಆ ರೀತಿಯಾಗಿ ಪಕ್ಷದ ಎಲ್ಲಾ ಜವಾಬ್ದಾರಿಯನ್ನ ನಾವು ಪಕ್ಷದಲ್ಲಿ ಇನ್ನು ನಾವು ಇಲ್ಲೇ ಇರ್ಬೋದು ನಮ್ದು.
ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕಾಗಿದೆ. ಕನಿಷ್ಠ ನಾಲ್ಕುನೂರು ಸೀಟ್ಗಳನ್ನು ಎನ್ ಡಿ ಎ ಸರ್ಕಾರ ಆರಿಸಿ ಬರ್ಬೇಕಂತ ಹೇಳಿ ಹಗಲು ರಾತ್ರಿ ಮೋದಿ ಅವರು, ಅಮಿತ್ ಶಾ ಅವರು, ನಡ್ಡಾ ಅವರು, ಅನೇಕ ಹಿರಿಯರು ಕೆಲಸ ಮಾಡ್ತಾ ಇದ್ದಾರೆ. ತಾವು ಕೇಳ್ಬೋದು, ಯಾಕ್ರಿ ಮೋದಿ ಅವರು ಯಾಕೆ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ. ನಾವು ಜರ್ಕಂತ ಮೋದಿ ಅವ್ರನ್ನ ಕಳ್ಕೊಂಡು ಅಂತಂದ್ರೆ
ಇವತ್ತು ನೀವು ನಮ್ಮ ದೇಶದ ಅಕ್ಕಪಕ್ಕದಂಥ ದೇಶಗಳಾದಂಥ ಶ್ರೀಲಂಕಾ, ಅದು ಒಂದೇ ಕುಟುಂಬದವರಿಗೆ ಕೈಯಲ್ಲಿ ದೇ ದೇಶ ಸಿಕ್ಕಿತ್ತು, ರಾಜಪಕ್ಷೆ ರಾಜಪಕ್ಷೆ ಅಂತೇಳಿ ಮಂಟನ. ಆ ದೇಶ ದಿವಾಳಿಗೆದ್ದು ಹೋಯಿತು. ಆಮೇಲೆ ಇವತ್ತು ಯುಕ್ರೇನ್, ಯುಕ್ರೇನ್ನಲ್ಲಿ ಯುದ್ಧ ನಡೆದು. ಆ ಯುಕ್ರೇನ್ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಅವರೊಬ್ಬರು ಈ ನೈಟ್ ಕ್ಲಬ್ ಡ್ಯಾನ್ಸರ್. ಆ ಡ್ಯಾನ್ಸರ್ ಕೈಯಾಗ ದೇಶ ಸಿಗಾನಂತಲೇ ಈ ವರ್ಷಗಟ್ಟಲೆ ಯುದ್ಧ, ಇಪ್ಪತ್ತು ಲಕ್ಷಕ್ಕೂ ಹೆಚ್ಚಿಗೆ ಯುಕ್ರೇನಿ ಜನರು ದೇಶವನ್ನು ಬಿಟ್ಟು ಹೋಗಿದ್ದಾರೆ. ಅದಾದ ಬಳಿಕ ಪಾಕಿಸ್ತಾನ, ಇಮ್ರಾನ್ ಖಾನ್ ಪ್ರಧಾನಮಂತ್ರಿ ಆದಾಗ ದೇಶವನ್ನು ಆರ್ಥಿಕವಾಗಿ ದಿವಾಳಿಗೇರಿಸಿದರು. ಈಗ ಅಲ್ಲಿ ಮುನ್ನೂರು ನಾಲ್ಕುನೂರು ರೂಪಾಯಿ ಗೋಧಿ, ಮುನ್ನೂರು ನಾಲ್ಕುನೂರು ರೂಪಾಯಿ ಪೆಟ್ರೋಲ, ಅವರ ಡಾಲರ್ ರೇಟ್ ಮುನ್ನೂರು ರೂಪಾಯಿ ಮ್ಯಾಲಿದೆ, ನಮ್ಮಲ್ಲಿ ಎಂಬತ್ತು ರೂಪಾಯಿ. ಅಂದ್ರೆ ನಾವು ನಮ್ಮ ದೇಶದ ಪ್ರಧಾನಿ ಜರ್ಕಂತ ರಾಹುಲ್ ಗಾಂಧಿ ಆದ್ರೆ ಏನು ಪರಿಸ್ಥಿತಿ ಆಗ್ಬೋದು ಅನ್ನೋದು ಸ್ವಲ್ಪ ವಿಚಾರ ಮಾಡಿ. ಏನ್ ನಮ್ಮನ್ನು ಡ್ಯಾನ್ಸ್ ಮಾಡಕಸ್ತಾರೋ ನಮ್ಮ ದೇಶ ಮಾಡ್ತಾರೋ ಏನು ಗೊತ್ತಿಲ್ಲ. ಅವ್ರಿಗೇನು ಅನುಭವನೂ ಇಲ್ಲ. ಈಗ ಬಂದು ಹೇಳ್ತಾರ ಜಗದೀಶ್ ಶೆಟ್ಟರ್ ನಮ್ಮ ಜಿಲ್ಲಾ ಅಲ್ರಿ ಅಂತ ಹೇಳಿ.